ನಮಸ್ಕಾರ ಎಲ್ಲರಿಗೂ. ನವರಾತ್ರಿ ಏಳನೇ ದಿವಸ ಕಾಳರಾತ್ರಿ ಅಮ್ಮನವ್ರಿಗೆ ಬೆಲ್ಲದಲ್ಲಿ ಮಾಡಿರುವಂಥ ನೈವೇದ್ಯನ ಮಾಡ್ತಾರೆ. ಹಾಗಾಗಿ ನಾನಿಲ್ಲಿ ಸ್ವೀಟ್ ಪೊಂಗಲ್ನ ಮಾಡತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಹಂಗೆ ಸಿಂಪಲ್ಲಾಗಿನೂ ಮಾಡ್ಕೊಳ್ಬೋದು ರೀ. ಬರೀ ಹಂಗಿದ್ರೆ ಈ ಸ್ವೀಟ್ ಪೊಂಗಲ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ 1 ಕಪ್ ಆಗುವಷ್ಟು ಇಲ್ಲಿ ನಾನು ಅಕ್ಕಿ ತೊಗೊಂಡನ್ರಿ. ಇದೇ ಕಪ್ಪಿಂದ ನಾನು ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡನ್ರಿ. ನೀವು ಬೇಕಿದ್ರೆ 1 ಕಪ್ ಅಕ್ಕಿ 1 ಕಪ್ ಹೆಸರುಬೇಳೆ ತೊಗೊಳ್ಬೋದು. ಈಗ ಇದನ್ನು ನೀವು ಟೈಮ್ ಇತ್ತಂದ್ರೆ ಸ್ವಚ್ಛಂಗೆ ತೊಳೆದ್ಬಿಟ್ಟು ಒಂದು ಅರ್ಧ ತಾಸು ಅಥವಾ 15 ನಿಮಿಷ ನೆನೆ ಇಟ್ಕೊಳ್ಬೋದು. ಇಲ್ಲಾಂದ್ರೆ ಟೈಮ್ ಇಲ್ಲ ಅಂದ್ರೆ ಹಂಗೆ ಡೈರೆಕ್ಟನ್ನು ಮಾಡ್ಬೋದು ರೀ. ಈಗ ನೋಡಿರಿ, ಇದು ಒಂದು 3-4 ಸಲ ಸ್ವಚ್ಛಂಗೆ ತೊಳೆದ್ಬಿಟ್ಟೇನಿ. ಇಲ್ಲೇ ಕುಕ್ಕರ್ ಒಳಗೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಗ್ಯಾಸ್ನ ಲೋ ಫ್ಲೇಮ್ ಒಳಗಿಟ್ಟು ತೊಳೆದಿರುವಂಥ ಅಕ್ಕಿ ಮತ್ತು ಹೆಸರುಬೇಳೆನ ಹುರ್ಕೊಳ್ಬೇಕಾಗ್ತೈತೆ ರೀ. ಈ ರೀತಿ ಸ್ವಲ್ಪ ಹುರಿದ್ಬಿಟ್ಟು ಮಾಡೋದ್ರಿಂದ ಪೊಂಗಲ್ ಟೇಸ್ಟ್ ಸೂಪರಾಗಿರ್ತೈತೆ ರೀ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಬೇಕಾಗ್ತೈತೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿರಿ. ಅವರು ಕೂಡ ವಿಡಿಯೋಗಳನ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಲಿ. ಹಂಗೆ ಎಲ್ಲ ರೆಸಿಪಿಗಳನ್ನೂ ಟ್ರೈ ಮಾಡಲಿ ಒಂದು ಸಲ. ಈಗ ಇದು ನೋಡಿರಿ, 2 ನಿಮಿಷ ಚಲೋ ತಂಗೆ ಹುರಿದಾದ್ಮೇಲೆ ಇದಕ್ಕೆ ನೀರನ್ನ ಸೇರಿಸ್ಕೊಳತ್ತೀನಿ. ಯಾವ ಬಟ್ಲೆ ನಾನು ಅಕ್ಕಿ ತೊಗೊಂಡಿದ್ನಲ್ರಿ, ಅದೇ ಬಟ್ಟಲ್ಲೇ ಒಂದು 6-7 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡನಿ. ನೀರು ಹಾಕಿದ ಮೇಲೆ ಚಲೋ ತಂಗೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಒಂದು 3ರಿಂದ 4 ವಿಜಲ್ನ ತೊಗೊಳ್ಬೇಕಾಗ್ತೈತಿ. ನಾನಿಲ್ಲೇ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ ಒಂದು 4 ವಿಜಲ್ನ ತೊಗೊಂಡನ್ರಿ. ಈಗ ಇದು ನೋಡಿರಿ, ಪೂರ್ತಿ ಎಲ್ಲ ಪ್ರೆಷರ್ ಹೋಗೈತಿ. ಅಕ್ಕಿ ಮತ್ತು ಬೇಳೆ ಇಲ್ಲೇ ಸಾಫ್ಟಾಗಿ ಬೇಯ್ಬೇಕ್ರಿ. ಉದ್ರ ಉದ್ರ ಆದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಈಗ ನೋಡಿರಿ, ಪೂರ್ತಿ ಸಾಫ್ಟಾಗಿ ಬಂದೈತಿ. ಈ ರೀತಿಯಾಗಿ ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ಪೊಂಗಲು ಸೂಪರಾಗಿ ಬರ್ತೈತೆ ರೀ. ಲೈಟಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಡ್ರಿ. ನೋಡಿರಿ, ಇಷ್ಟು ಸ್ಮ್ಯಾಶ್ ಮಾಡಿದ್ರೆ ಸಾಕು. ಇದಕ್ಕೆ ಬೆಲ್ಲನ ಹಾಕ್ಕೊಂಡು ನಾನು ಪೊಂಗಲ್ ಮಾಡತ್ತೇನೆ ರೀ. ಈಗ ಯಾವ ಬಟ್ಲ ತೊಗೊಂಡು ನಾನು ಮೆಜರ್ಮೆಂಟಿಗೆ ಯೂಸ್ ಮಾಡಿದ್ನಲ್ಲಿ ಅದೇ ಬಟ್ಟಲೇನ ಬೆಲ್ಲ ತೊಗೊಳತ್ತೀನಿ. ಇಲ್ಲಿ 2 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡ್ರಿ. ನಿಮ್ಗೆ ಸ್ವೀಟಿಗೆ ಎಷ್ಟು ಬೇಕಂತೇಳಿ ನೋಡಿಕೊಂಡು ನೀವು ತೊಗೊಳ್ರಿ. ಇಲ್ಲಿ ಬೆಲ್ಲ ಕರಗಲಿಕ್ಕೆ ಒಂದು 3 ಬಟ್ಲಾಗುವಷ್ಟು ನೀರನ್ನ ಹಾಕ್ಕೊಳನ್ರಿ. ಬೆಲ್ಲ ಕ್ಲೀನಾಗಿತ್ತಂದ್ರೆ ನೀವು ಬ್ಯಾಳಿ ಮತ್ತು ಅಕ್ಕಿ ಬೆಂದಮೇಲೆ ಡೈರೆಕ್ಟನ ಬೆಲ್ಲ ಹಾಕ್ಕೊಳ್ಬೋದು ರೀ. ಬೆಲ್ಲದೊಳಗೆ ಏನಾರು ಸ್ವಲ್ಪ ಕಸ ಕಡ್ಡಿ ಇತ್ತಂದ್ರೆ ಈ ರೀತಿ ಸೋಸ್ಕೊಂಡ್ಬಿಟ್ಟು ಹಾಕ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಬೆಲ್ಲ ಕರಗಿದ ಮೇಲೆ ಸ್ವಲ್ಪ 1-2 ನಿಮಿಷ ಇದನ್ನು ಇನ್ನೂ ಸ್ವಲ್ಪ ತಿಕ್ಕಾಗಿ ಮಾಡ್ಕೊಂಡನ್ರಿ ಸಿರಪ್. ನೀರು ನೀರಿದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ, ಸ್ವಲ್ಪ ಗಟ್ಟಿ ಆದ್ರೆ ಚಲೋ ಆಗ್ತೈತಿ. ಪಾಕ ಗೀಕ ತಕ್ಕೊಳಂಗಿಲ್ಲ ರೀ, ಸ್ವಲ್ಪ ಗಟ್ಟಿ ಆಗ್ಬೇಕಷ್ಟೆ. ಈಗ ನೋಡಿರಿ, ಇದು ಗಟ್ಟಿ ಆಗೈತಿ. ಇದನ್ನು ಈಗ ಸೋಸ್ಕೊಳತ್ತನ್ರಿ. ಈಗ ಇದನ್ನೆಲ್ಲನೂ ಸೋಸ್ಕೊಂಡಾದ್ಮೇಲೆ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ.
ಆರ್ಗ್ಯಾನಿಕ್ ಬೆಲ್ಲ ಇತ್ತಂದ್ರೆ ಇನ್ನೂ ಸ್ವಲ್ಪ ಕಲರ್ ಸೂಪರಾಗಿ ಬರ್ತೈತೆ ರೀ. ನಾನಿಲ್ಲೇ ಉಂಡೆ ಬೆಲ್ಲ ತೊಗೊಂಡೇನೆ ನೋಡಿರಿ. ಇದು ಪೂರ್ತಿ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡೇನೆ. ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಕುದಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ಇದು ಪೂರ್ತಿ ಎಲ್ಲ ಚಲೋ ತಂಗೆ ಕುದೈತ್ರಿ. ನಾನು ಈ ಕಡೆ ಶಿಫ್ಟ್ ಮಾಡಿಕೊಂಡು ಮತ್ತೊಂದು ಗ್ಯಾಸ್ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ ಒಳಗೆ ಇನ್ನೂ ಒಂದು 2 ನಿಮಿಷ ಬೇಯಿಸ್ಕೊಳ್ತೀನಿ. ಅಷ್ಟೊತ್ತಿಗೆ ಈ ಕಡೆ ಒಂದು ತುಪ್ಪದ ಒಗ್ಗರಣೆ ಮಾಡ್ಕೊಳ್ಬೇಕಾಗ್ತೈತೆ ರೀ. ಒಂದು ಸಣ್ಣ ಪ್ಯಾನ್ ಒಳಗೆ ಒಂದು 4-5 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ ರೀ. ಹಂಗೆ ಒಂದು 10ರಿಂದ 12 ಗೋಡಂಬಿ, 2 ಲವಂಗನ ಸೇರಿಸ್ಕೊಂಡನ್ರಿ. ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಒಣ ದ್ರಾಕ್ಷಿ ಸೇರಿಸ್ಕೊಂಡನ್ರಿ. ನೀವು ಬಾದಾಮ್ ಸೇರಿಸ್ಕೊಳ್ಬೋದು ರೀ, ಮತ್ತು ನಿಮ್ಗೆ ಯಾವ್ದಾರ ಡ್ರೈ ಫ್ರೂಟ್ಸ್ ಇಷ್ಟ ಆಯ್ತಂದ್ರೆ ಅದನ್ನು ಸೇರಿಸ್ಕೊಳ್ಬೋದು. ಈಗ ನೋಡಿರಿ, ಇದು ಗ್ಯಾಸ್ ಫ್ಲೇಮ್ನ ಆಫ್ ಮಾಡೇನಿ. ಈಗ ದ್ರಾಕ್ಷಿನೂ ಎಲ್ಲ ಫ್ರೈ ಆಗ್ಯಾವ. ಈಗ ಇದು ನೋಡ್ಬೋದು ರೀ, ಪೂರ್ತಿಯಾಗಿ ಚಲೋ ತಂಗೆ ಬಂದೈತಿ. ಗ್ಯಾಸ್ ಫ್ಲೇಮ್ನ ಈಗ ಆಫ್ ಮಾಡ್ಕೊಳತ್ತನ್ರಿ. ಇದು ಆಫ್ ಮಾಡಿಬಿಟ್ಟು ಇದಕ್ಕೆ ಫ್ರೈ ಮಾಡಿರುವಂಥ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೊಳತ್ತನ್ರಿ. ಈಗ ಇದಕ್ಕೆ ಫ್ಲೇವರ್ಗೆ ಅಂಥೇಳಿ ಒಂದು 2 ಏಲಕ್ಕಿನ ಪುಡಿ ಮಾಡಿಬಿಟ್ಟು ಸೇರಿಸ್ಕೊಳತ್ತನ್ರಿ. ಒಂದು ಸ್ವಲ್ಪ 1-2 ಚಿಟಿಕೆ ಆಗುವಷ್ಟು ಉಪ್ಪು ಸೇರಿಸ್ಕೊಳತ್ತನ್ರಿ. ನಿಮ್ಗೆ ಏನಾರು ಸ್ವಲ್ಪ ಟೆಂಪಲ್ ಸ್ಟೈಲ್ ಒಳಗೆ ಪೊಂಗಲ್ ಬೇಕಿತ್ತಂದ್ರೆ ಒಂದು ಚಿಟಿಕೆ ಆಗುವಷ್ಟು ಪಚ್ಚ ಕರ್ಪೂರನ ಸೇರಿಸ್ಕೊಡ್ರಿ ಫ್ಲೇವರ್ಗೆ. ಈಗ ನೋಡಿರಿ, ಪೂರ್ತಿ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ sweet pongal ರೆಡಿ ಆಗ್ತೈತೆ ರೀ. ನವರಾತ್ರಿ 7ನೇ ದಿವಸ ಕಾಳರಾತ್ರಿ ಅಮ್ಮನವ್ರಿಗೆ sweet pongal ರೆಡಿ ಆಯ್ತು ರೀ, ಬೆಲ್ಲದಿಂದ ಮಾಡಿರುವಂಥದ್ದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.